ಚೀ ಚೀ ತೂ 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 ಚೀ ಚೀ. ಇದ್ರ ಹೇಳು, ನವಿಲೆ ನವಿಲೆ ಏನದು?
ನವಿಲೆ ನವಿಲೆ.
ಪುಟ್ಟ ಪುಟ್ಟ ನವಿಲೆ ಏನದು?
ಪುಟ್ಟ ಪುಟ್ಟ ಮನೇಲೆ ಅಲ್ಲಿಯ.
ಹೊರಟಿರುವೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptamishekharvlogs and recipe. ಇವತ್ತು ನೋಡ್ರಿ, ಅಜ್ಜಿಗೆ ಹೊಲಕ್ಕೆ ಏನಂದ್ರೆ ಇಡ್ಲಿ ಮಾಡಿದ್ನಿ, ಇಡ್ಲಿ ಕಟ್ಟಾತೀನಿ ಹೊಲಕ್ಕೆ. ಅವರು ಅಂದ್ರೆ ಬೆಳಗ್ಗೆ ಎದ್ದುಗಳೇನ ಹೊಲಕ್ಕೆ ಹೋಗಿದಾರು. ಯಜಮಾನ್ರ ಒಂದು ಸ್ವಲ್ಪ ಹಾಲು, ನಮ್ಮ ಅಪ್ಪಾರ ಹಾಲು ಇಟ್ಟಿದ್ರು ಅಂತ ಫೋನ್ ಹಚ್ಚಿದ್ರು. ನಮ್ಮವ್ವಾರ ಕಾಸಿ ಹೋಗ್ಯಾರಲ್ರಿ, ಹಾಗಾಗಿ ನಮ್ಮ ಅಪ್ಪಾರ ಹಿಂಡಿದ್ರು, ಅವ್ರು ಹಾಲು ಇಟ್ಟಿದ್ರು. ಯಜಮಾನ್ರ ಹಾಲು ತೊಗೊಂಡು ಬಂದರು. ಅದೇ ರೀತಿ ಮತ್ತು ತೆಂಗಿನಕಾಯಿ ಇರಾಕಿಲ್ಲ, ತೆಂಗಿನಕಾಯಿ ಕೂಡ ತಂದರು. ಅವ್ರಿಗೆ ಬಡ ಬಡ ಚಟ್ನಿ ಮಾಡಿ, ಸಾಂಬಾರು ಮಾಡಿ, ಇಡ್ಲಿ ಮಾಡಿ ಯಜಮಾನ್ರು ನಾಷ್ಟ ಮಾಡ್ರು, ಮಗಳು ನಾಷ್ಟ ಮಾಡು. ಈಗ ಅಜ್ಜಿಗೆ ಚಹಾ ಕಟ್ ಅಂದ್ರೆ ಚಾನು ಇಡ್ಲಿ ಕಟ್ಟೀನಿ ರೀ, ಮತ್ತು ಅವ್ರಿಗೆ ಚಾನು ಬೇಕಂತ ಥರ್ಮಸ್ನ್ಯಾಗ ಚಾನು ಕೂಡ ಮಾಡಿ ಹಾಕ್ಯಾನು. ನಂದು ಇನ್ನು ಸಂಡೇ ಅನ್ಕೊಡ್ದ ಈಕಿನ ಸ್ಕೂಲಿಗೆ ಕಳಿಸ್ಲಿಲ್ಲ ಅಂದ್ರೆ ಮನ್ಯಾಗ ಫುಲ್ ಕೆಲಸ ಆಗಿಬಿಡ್ತೈತಿ. ಯಾಕಂದ್ರೆ ನಾವು ಒಂದು ಕೆಲಸ ಮಾಡ್ಬಾರ್ದು, 100 ಕೆಲಸ ಹಚ್ತಾಳು. ಅದಕ್ಕೆ ಆಕಿ ಕರ್ಕೊಂಡನ ಕೆಲಸ ಮಾಡ್ಬೇಕಂತ ಅನ್ಕೊಂತ ನಾತೀನಿ ರೀ. ಅದೇ ರೀತಿ ನಿನ್ನೆ ಅಜ್ಜಿಗೆ ಒಂದು ಸ್ವಲ್ಪ ಹೀಟ್ ಹೊಲ್ದಾಗ ಇದಕ್ಕತ್ತಲ್ಲ ರೀ, ಮಧ್ಯಾಹ್ನ ಬರ್ತಿರ್ತಾರೆ, ಆದ್ರೇನ ಯಜಮಾನ್ರ ಹಣ್ಣದು ಕೊಡ್ಪ ಅಂತ ಅಂತಿರ್ತಾರೆ. ಹಾಗಾಗಿ ಅಜ್ಜಿ ಹಣ್ಣು ಕೂಡ ಹಾಕೀನಿ. ಈಗ ನಾನು ನಾಷ್ಟ ಮಾಡ್ತೇನೆ ನೋಡಿರಿ. ಒಂದು ಸ್ವಲ್ಪ ಸಾಂಬಾರು ಕುಡಿದು ನೋಡಿದ್ನಾಗಲೇ ಸೂಪರಾಗಿತ್ತು. ಈಗ ನಾನು ನಾಷ್ಟ ಮಾಡ್ಕೊತಾನೆ. ಇದ್ರಿಗೆ ಅಂಟಿಗೆ ಇಡ್ಲಿ ಹಾಕೀನಿ, ಬಟ್ ಅವ್ರು ಏನು ಮಾಡ್ಯಾರ ಅಂದ್ರೆ ಅವ್ರ ಪ್ಲೇಟ ಅವರು ಈ ಚಟ್ನಿ ಹಾಕ್ಯಾರ ನೋಡಿರಿ. ಆದ್ರೆ ಅವರು ಊರಿಗೆ ಹೋಗಿದಾರು. ಮತ್ತು ಏನು ಮಾಡೀನಿ ಅಂದ್ರೆ ಅದು ಚಟ್ನಿ ಅದು ಸಾಂಬಾರನ್ನು ಹಾಕೊಂಡು ನಾ ತಿನ್ನಾಕತ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಈ ಸಂಡೇ ದಿವಸ ಏನಾರ ವೆರೈಟಿ ಮಾಡಕ್ಕೆ ಹೋಕ್ಕೀವಿ, ಆದ್ರೆ ಏನಾಕತ್ತಂದ್ರೆ ಮನೆ ತುಂಬ ಬಾಂಡೆ ಬಿಡ್ತಾವೆ. ಯಾಕಂದ್ರೆ ಸಾಂಬಾರದು, ಚಟ್ನಿದು, ಇಡ್ಲಿ ಸಟ್ಟಿಂದು ಎಷ್ಟೋ ಪ್ಲೇಟ್ಗಳು ಹಂಗೆ ಹೀ ಅಂತ ಬಾಂಡೆ ಹಾಕವು. ಅದೇ ರೀತಿ ಈಗ ಕೆಲಸ ಮಾಡ್ಕೊತೇನು. ಕೆಲಸ ಮಾಡಿ ಕುಂದ್ರಗುಡ್ದ ನನ್ನ ಮಗಳು ಏನಂತಂದ್ರೆ ಸಂಡೇ ಇದ್ಕಿನ ಜೊತೆ ಅಂತಂದ್ರೆ 3 ಗಂಟೆಗೆ ನನ್ನ ಕೆಲಸ ಮುಗಿಬೇಕಂದ್ರೆ. ಯಾಕಂದ್ರೆ ಬಾಳೆಹಣ್ಣು ಬಂದಿದ್ದು, ಬಾಳೆಹಣ್ಣು ತೊಗೊಳಕ್ಕೆ ಹೋಗಿ ಕುಂತೂರು ಎಲ್ಲಟ. ಅಂದ್ರೆ ಏನಾರ ಒಂದು ಕೆಲಸ ಮಾಡಕೂಡ್ದ. ಅದಕ್ಕೆ ಈಗ ನಾವು ಅರ್ಬಿ ವಾಶ್ ಮಾಡ್ತಿರ್ತಾನಲ್ಲ ರೀ, ಮತ್ತು ಅದ್ರ ಇಲ್ಲದ್ದು ಇದ್ದದ್ದು ಎಲ್ಲ ಅರ್ಬಿ ಅಂತಂದು ತೋರಿಸ್ತಾಳು. ಫೋನ್ ಹಚ್ಚಿ ಕೊಡ್ತಾನೆ, ಮತ್ತು ಒಳ್ಳೊಳ್ಳೆ ಫೋನ್ ಹುಡುಗರು ಭಾಳ ಹಿಡಿಬಾರ್ದು ಅಂತೇಳಿ ಆಕಿಗೆ ನಾನು ಏನಂತಂದ್ರೆ ಒಂದು ಸ್ವಲ್ಪ ಟಿವಿ ನೋಡ್ಕೊಂತ ಕುಂದ್ರ ಅನ್ಕೊಡ್ದೆ. ಆ ಚೇರ್ ಮ್ಯಾಗ ಏನು ಟವಲ್ಗಳು ಇಟ್ಟಿರ್ತಾವೆ ಅವನ್ನೆಲ್ಲ ತೊಗೊಂಡು ಬಂದು ಕುಂದಿರ್ತಾಳೆ. ಈಗ 3 ಗಂಟೆ ಆಗೈತಿ. ಈಗ ಅಜ್ಜಿ ಮತ್ತು ಯಜಮಾನ್ರು ಬಂದರು. ಅವ್ರ ಜೊತೆ ನಾನು ಇನ್ನು ಊಟ ಮಾಡ್ಬೇಕು ಅನ್ಕೊಂತಾನೆ ಅನ್ನತ್ತಿದ್ನಿ. ಆದ್ರೆ ಆಕಿನ ಫಸ್ಟ್ ಊಟ ಮಾಡಿಸಿ ನಾನು ಊಟ ಮಾಡ್ರೆ ಆಯ್ತು ಅಂತೇಳಿ ಕುಂತೀನಿ ನೋಡಿರಿ. ಅದೇ ರೀತಿ ಹೊಲದಿಂದ ಬರುವಾಗ ಅಜ್ಜಿ ಇದನ್ನ ತೊಗೊಂಬಂದಾರ, ಏನು ರೀ ಅದು ಹಕ್ಕರಿಕೆ ಅಂತವಲ್ಲ ರೀ, ಹಕ್ಕರಿಕಿ, ಮೆತ್ತೆ, ಮೂಲಂಗಿ ಎಲ್ಲ ಹೊಲದಿಂದ ತಂದಿದ್ದರು.
ಆದ್ರೆ ಇವನ್ನ ರೊಟ್ಟಿ ತಿನ್ಬೇಕಂತ ಹೇಳಿ ಈ ಹಕ್ಕರಿಗೆ ಸಂಬಂಧ ರೊಟ್ಟಿ ಮಾಡೀನಿ ರೀ. ಆದ್ರೆ ತಿನ್ನುವಾಗ ನೆನಪಾಗಲಿಲ್ಲ ರೀ. ಯಾಕಂದ್ರೆ ಕಿನ್ ತಿನ್ನಿಸಿ ಮಲಗಿಸ್ಬೇಕು ಅಂತ ಅಂದ್ರೆ ಒಮ್ಮೊಮ್ಮೆ ಏನು ಮಾಡ್ತಾಳೆ ರೀ, ಫೋನ್ ಅವ್ರ ಅಪ್ಪಾರ ನಾನು ಫೋನ್ ಅವಾಯ್ಡ್ ಮಾಡ್ತಾನೆ ರೀ. ಆಕಿಗೆ ನಾ ಫೋನ್ ಹಚ್ಕೊಡಲ್ಲ. ಇವರು ಆಕೆ ನಾನು ಎತ್ತರ ಬಿಟ್ರೆ ಸಾಕಪ್ಪ ಅನ್ನೋರಂಗೆ ಅವ್ರು ಏನು ಮಾಡ್ತಾರೆ, ಆಕಿಗೆ ಆ ಬಿಗ್ ಬಾಸ್ ಅದು ಚಾಲು ಆಗೈತಲ್ಲ ನೋಡ್ಕೊತ ಕುಂದ್ರು ಸಂಬಂಧ ಈಕಿಗೆ ಫೋನ್ ಹಚ್ಕೊಟ್ಟಾರ. ಈಗ ಏನು ಮಾಡ್ಯಾಳು, ಆ ಫೋನ್ ನೋಡ್ಕೊತ ನಿದ್ದೆ ಮಾಡ್ಯಾಳ. ಆದ್ರೆ ರಾತ್ರಿ ಏನು ಮಾಡ್ತಾರೆ ರೀ, ಹಾಲು ಕುಡಿದಿಲ್ಲ ರೀ. ಅಂದ್ರೆ ಆಕಳ ಹಾಲದು ಇಟ್ಟಿರ್ತೇವಲ್ಲ ಅದನ್ನು ಕುಡಿದಿಲ್ಲ. ಮತ್ತು ಹೊಳ್ಳಿ ಊಟನೂ ಮಾಡಲಿಲ್ಲ ಅಂದ್ರೆ ಏನಾಕತ್ತಂದ್ರೆ ನನ್ನ ರಾತ್ರಿ ಎಲ್ಲ ನಿದ್ದೆ ಮಾಡಿಸ್ಕೊಡಲ್ಲ. ಏಕ ಮ್ಯಾಮಿ ಮ್ಯಾಮಿ ಅಂತ ನಿಂತು ಬಿಡ್ತಾಳೆ. ಹಾಗಾಗಿ ಆಕಿಗೆ ನಾನು ಒಂದು ಸ್ವಲ್ಪ ಏನು ಮಾಡ್ತೇನೆಂದ್ರೆ ಊಟ ಮಾಡೇ ಮಕ್ಕೋವ ಅಂತ ಅನ್ನೋ ಸಂಬಂಧ ಹಕ್ರಗಿ ಮರೆತು ಬಿಟ್ನಿ ರೀ. ಈಗ ಚಹಾ ಮಾಡೇನಿ ನೋಡು. ಇಲ್ಲರಿ, ಫಸ್ಟ್ನೇಗೆ ನಾನು ಮಧ್ಯಾಹ್ನ ಚಹಾ ಮಾಡಿದ್ನಿ, ಅದೊಂದು ಸ್ವಲ್ಪ ಉಳ್ದಿತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದಂತ ಇಟ್ಟಿದ್ನಿ. ಅದಕ್ಕೆ ನಾ ಬೆಲ್ಲ ಹಾಕೊಂಡು ಕುಡಿಯತ್ತೀನಿ. ಮತ್ತು ಈಗ ಅಜ್ಜಿಗೆ ಚಹಾ ಮಾಡೀನಿ ನೋಡಿರಿ.
ಜಾಸ್ತಿ ಕುಡಿತೀರ ಅಜ್ಜಿ, ಇಲ್ಲ ಕಡಿಮೆ ಕುಡಿತೀರ ನೀವು?
ನಾನು ಎರಡು ಬೇಳೆ ಕುಡಿತೇನೆ.
ಅಲ್ರೇ, ಎರಡು ಎಳೆ ರೀ.
ಹ್ಞೂ, ಹಿಂದ್ಗಡೆ ಒಂದು ಕುಡಿತೀನಿ, ಹನ್ನೆರಡು ಕುಡಿತೀನಿ.
ಹಾಂ.
ಮಧ್ಯಾಹ್ನದಾಗ ಕುಡಿಯೋಂಗಾರ ಒಂದು ಕಾಸ ಕುಡಿತೀನಿ, ಇಲ್ಲ ಇಲ್ಲ.
ಆ ಪಲಾವ್ ಯಾಕೆ ತಿನ್ನಲ್ಲ ಅಜ್ಜಿ ನೀವು? ಅದ್ರಾಗ ಏನಾರು ಹಾಕಿರ್ತಾವ ಅಂತ ಹೇಳ್ರಿ, ಹೆಂಗೆ ರೀ?
ಜೀವ ಕೊಡೋಲ್ಲ.
ಜೀವ ಕೊಡಲ್ಲ ರೀ?
ತತ್ತಿ ಪತ್ತಿ ಇರ್ತೈತಿ.
ಯವ್ವ, ತತ್ತಿದು ಎಲ್ಲಿ ಹಾಕ್ತಾವೆ ಫ್ರಿಜ್ ನೀವು ತೆಗೆದು ನೋಡಿರಿ. ಅದ್ರಾಗ ಸೌತೆಕಾಯಿ, ಗಜ್ಜರಿ, ಆಲೂಗಡ್ಡೆ, ವಟಾಣಿ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಇಂಥವು ಹಾಕಿ ಮಾಡ್ತತ್ರಿ ಅಜ್ಜಿ ಅದು. ಆದ್ರೆ ನೀವು ಎಗ್ ಹಾಕ್ತಾರಂತ ತಿನ್ನಲ್ಲ, ತತ್ತಿ ಹಾಕ್ತಾರಂತೇಳಿ.
ಅದ್ರ ಸಂಬಂಧ ತಿನ್ನೋದು.
ಆದ್ರೆ ಬೇಕಾದ್ರೆ ಮಾಡಿ ತೋರಿಸ್ತೇನೆ ಗಪ್ರಿ. ಒಮ್ಮೆ ನೀವೇ ಮಾಡೋತ್ರೆ ಅಂದಾರ ತಿನ್ನಂತ ತಿನ್ನಕ್ಕೆ ಕಲ್ಕೊಂತ್ರೆ. ಹಾಂ.
ಏನಾರ ನೆನಪಾಗ್ತದೆ ತಿನ್ನೋ.
ಅಯ್ಯೋ, ಎಷ್ಟಕ್ಕೊಂದು ಪಲಾವ್ ಉಳಿತದ ಮೊನ್ನೆ.
ಐಸ್ ಕ್ರೀಮ್ ತಿನ್ನತಿ ಮಗನ ಹಿಂಗ ಇವರು?
ಯಾಕೆ ಕೊಡ್ತೇವ?
ಏ, ನಿಮ್ಮದು ಎಲ್ಲೈತಿ ಐಸ್ ಕ್ರೀಮ್? ಏ, ಜೋರ್ ಐತಪ್ಪ.
ಅಜ್ಜಿನ ಅಜ್ಜಿನೂ.
ಅಜ್ಜಿನೂ ತಿನ್ನದಾಳ ಸುಮ್ಮ. ಅಜ್ಜಿನೂ ತಿನ್ನತಾಳೆ ಕೊಡದು.
ಹೆಂಗ ತಮ್ಮ?
ಅಜ್ಜಿನೂ ಐಸ್ ಕ್ರೀಮ್ ತಿನ್ನತಾಳು.
ತಮ್ಮ,
ಅಲ್ಲ ಅಲ್ಲ ಅಲ್ಲ, ಅಲ್ಲ, ಅಲ್ಲ.
ತಮ್ಮ,
ನಿಂದು ನಿಮ್ಮ ಮಮ್ಮಿನೂ ತಿನ್ನತ್ತಾಳ.
ಒಂದಿಲ್ಲ ಐತ.
ಸೂಪರ್.
ತಮ್ಮ, ಸೂಪರ್ ಐತ್ವಾ?
ಸೂಪರ್. ನಿಂದು ಮಗನೇ?
ವಾ, ಒಳ್ಳೆದೆ.
ನಾನು ತಿನ್ನತ್ತೆ.
ಸೂಪರ್ ಐತಿ, ಸೂಪರ್ ಐತಿ ice cream. Wow wow
ಯವ್ವ,
wow wow.
ಅಜ್ಜಿ ಇನ್ನೂ ಹಾಕಿ ಕೊಡ್ತೀರ?
ಯಾವ ಇನ್ನೊಂದು ಕೊಡ್ಲೆ?
ನಾ ಒಲ್ಲೆಪ್ಪ.
ಏ, ಇನ್ನೊಂದು ಇರ್ತಾ ಇಲ್ಲಿ.
ಒಯ್ಯ ಒಯ್ಯೋ.
ಇನ್ನೊಂದು ಈಟ್ ಹಾಕಿ ಕೊಡ್ತಾನ.
ಯಾಕೆ ಬೇಡ.
ಏ, ಚಲೋ ಐತದ.
ಒಲ್ಲೆಪ್ಪ, ಚಲೋ ಗೊತ್ತ ಒಲ್ಲೆ.
ಚಲೋ ಇಲ್ಲ?
ಚಲೋ ಐತಿ, ಒಲ್ಲೆ ಸಾಕು.
ಯಾಕೆ?
ಇದು ಹಿಂಗ್ ಚಲೋ ನೋಡ್ರಿ ಇದ ಹುಳಿ.
ನಿಂದಿಲ್ಲೈತ್ಲೇ.
ಇಲ್ಲ ಐತನ ರೀ, ಹುಳಿ ಹಸ್ ಮಾಡಕ್ಕೆ ಚಲೋ ನೋಡ್ರಿ ಇದ.
ಹ್ಮ್.
ಹುಳಿ ಹಸ್ ಮಾಡಕ್ ಆಯ್ತಲ್ಲ.
ಹ್ಮ್.
ಹಳ್ಳ ಹುಳಿ ಎಲ್ಲ ಕೆದಕವ.
ಹ್ಮ್.
ಹಳ್ಳ ಹಳ್ಳ ಉಳಿತಾವ.
ಹೌದಾ?
ಹ್ಮ್.
ಹ್ಮ್, ಸೂಪರ್.
ಹ್ಮ್.
ನಾನು ಇನ್ನ ಕೂಡ.
ಹ್ಮ್.
ಹ್ಮ್.
ಪಾಪ ಇನ್ನ.
ಇನ್ನೊಟ್ಟು ತಿನ್ನು ನೀ ಅದನ್ನ, ಆಮೇಲೆ ಕೊಡ್ತೇನೆ.
ಏ ಭಾಳ ಐಸ್ ಕ್ರೀಮ್ ಭಾಳ ತಿನ್ಬೇಡಮ್ಮ, ಸಾಕ.
ಕೊಡ್ಬೇಡ
ಭಾಳ ತಿನ್ಬೇಡ ಐಸ್ ಕ್ರೀಮ್ ಮತ್ತ್ ನಾ ತಿನ್ನಂತೆ. ಹಲ್ಲು ಎಲ್ಲಿದಕ್ಕ ಹೊಟ್ಟೆ ಬೋವಾಕ ನೋಡಮ್ಮ.
ಯಾರು ತಂದಾರ ಅದನ್ನ?
ರಘುನ ಹೇಳ್ತಮ್ಮ.
ಯಾರು ತಂದಾರಪ್ಪ? ಅಯ್ಯೋ
ಪಾಪು ಅನ್ನ.
ಯಾಕೋ ಅಣ್ಣ.
ಅಜ್ಜಿಯಾಗೆ ಚಸ್ಮಾ ಹಾಕೊಂಡಿಲ್ಲ, ನಾನು ಚಸ್ಮಾ ಹಾಕೊಂಡ್. ನೀವು ಇಷ್ಟು ವಯಸ್ಸಾಗೆ ಚಸ್ಮಾ ಹಾಕೊಂಡಿಲ್ರಿ ನೀವ, ನಾನ ಚಸ್ಮಾ ಹಾಕೊಂಡ ನೋಡ್ರಿ.
ನಾನು ತರಬೇತಿರುವ.
ನೋಡ್ರಿ ನಮ್ಮ ಅಜ್ಜಿ ಕಣ್ಣು ನೋಡ್ರಿ, ನಮ್ ಕಣ್ಣು ನೋಡ್ರಿ ಹೆಂಗದಾವ. ಹಿಂಗ ಇನ್ನೊಂದು ಸ್ವಲ್ಪ ಸರಿನಾ ಹುಳ್ಳಿ ಹಸ್ ಮಾಡಕತ್ತೀವಿ ಈಗ.
ಫ್ರೆಂಡ್ಸ್, ಎಲ್ಲ ಕಾಳು ಹಸ್ ಮಾಡ್ಕೊತನ ಏನು ಮಾಡಿದ್ವಿ ಅಂದ್ರೆ ಸಾಯಂಕಾಲ 7:30 ಆಗತ್ತಿತ್ತು. ಆಗ ಅಡುಗೆ ಇಟ್ನಿ. ಒಂದು ಕಡೆ ಅನ್ನ ಮಾಡಿನಿ, ಒಂದು ಕಡೆ ಬದ್ನಿಕಾಯಿ ಅಂದ್ರೆ ಹರಿಯಾಗಿನ ಸಾರಿತ್ತು, ಬದ್ನಿಕಾಯಿ ಪಲ್ಯ ಮಾಡಿ. ಇಲ್ಲಿ ನಾವು ಗುರೆಳ್ಳು ಪುಡಿದು ಹಾಕಿ ಮಾಡ್ತೇವಲ್ಲ ರೀ, ಭಾರಿ ಮಸ್ತಾಗಿರ್ತೈತಿ. ನೀವು ಈ ಥರ ಒಮ್ಮೆ ಬದ್ನಿಕಾಯಿ ಪಲ್ಯನ ಹಿಂಗೆ ಹೋಳ ಹೆಸ್ರು ಮಾಡಿರಿ, ಸೂಪರಾಗಿರ್ತೈತಿ. ಅನ್ನ ಕೂಡ ಮಾಡೇನು. ಮತ್ತು ಆಗ ಅಜ್ಜಿದು ಹೇಳತ್ತೀನಲ್ಲ ರೀ, ಮೊನ್ನೆ ವೆಜಿಟೇಬಲ್ ಪಲಾವ್ ಮಾಡೇನಿ ರೀ. ನಾವು ಅದ್ರಾಗ ಎಗ್ ಹಾಕೀವಿ ಅಂಥೇಳಿ ಅಜ್ಜಿ ಒಂದಿಟ್ಟು ಮುಟ್ಲಿಲ್ಲ. ಹರ್ಯಾಗಿನ ರೊಟ್ಟಿ ತಿಂದಾಳೆ ನೋಡಿರಿ ಸಾರು ಹಾಕೊಂಡ, ಹರ್ಯಾಗಿನ ಅನ್ನ ಉಂಡಾಳ ಹೊಳ್ಳಿ ಒಂದಿಟ್ಟು. ಆದ್ರೆ ನಾವು ಎಗ್ ಯೂಸ್ ಮಾಡೋದೇ ಇಲ್ಲ. ಆದರೂ ಆಕೆ ಅಜ್ಜಿಗೆ ಎಗ್ಗುದಂತೆ ಹುಡುಗಿ ತಿಂದು ಬಂದಿರ್ತಾ ಹಂಗದು ಅಂತಿರ್ತಾವಲ್ಲ ರೀ, ನಮ್ಮ ಮನ್ಯಾಗ ಎಗ್ ತಂದಿರ್ತವೆ ತಿಂತೇವೆ ಅಂತ ತಿಳ್ಕೊಂಡು ಪಲಾವ್ ತಿನ್ನೋದಿಲ್ಲ ನೋಡಿರಿ ಆಕೆ ಅಜ್ಜಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಯಾರ ಮನ್ಯಾಗ ಒಂದು ನೀರು ಕುಡಿಲ್ಲ, ಚಾನು ಕುಡಿದಿಲ್ಲ ರೀ ಆಕೆ. ನಮ್ಮ ತವ್ರ ಮನೆಯಿಂದ ಕಟ್ಕೊಂಬಂದ್ರೆ ಸರಿ ತಿನ್ನೋದಿಲ್ಲ ರೀ ಆಕೆ ಅಜ್ಜಿ. ಆಕೆ ಹೆಂಗೆ ಸ್ವಭಾವ ಹೆಂಗೈತೆ ಅಂಬಲ್ರಿ. ನಮ್ಮ ಮನ್ಯಾಂದು ಅದು ನಾ ಎಲ್ಲ ಕ್ಲೀನ್ ಮಾಡ್ತಾನೆ ಅಂತೇಳಿ ಒಟ್ಟು ತಿಂತಾಳೆ. ಈ ಒಂದು ವ್ಲಾಗ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಮತ್ತೆ ಮುಂದಿನ ವ್ಲಾಗ್ನಾಗ ಭೇಟಿ ನೋಡಿರಿ.